ಮಾತೆರೆಗ್ಲ ನಮಸ್ಕಾರ. ಐನ ಮಾಗಣದ ಒಡೆಯೇ ಶ್ರೀ ಮಹಾಲಿಂಗೇಶ್ವರ ದೇವರ್ನ ಬ್ರಹ್ಮ ಕಲಶೋತ್ಸವದ ಈ ಒಂಜಿ ಪೊರ್ಲ ಗಳಿಗೆಡು ಇನಿ ವೈಭವದ ಹೊರೆಕಾಣಿಕೆ ಮೆರವಣಿಗೆ ಬೈಪಾಸ್ ಹಿಡ್ದು ಮಿಯಾರು ಮಹಾಲಿಂಗೇಶ್ವರ ದೇವಸ್ಥಾನ ಮುಟ್ಟ ಬಾರಿ ವಿಜೃಂಭಣೆಡ್ ಸಾಗದು ಬರೊಂದುಂಡು. ಈ ಒಂಜಿ ವೈಭವದ ಹೊರೆಕಾಣಿಕೆ ಮೆರವಣಿಗೆದ ಪೊರ್ಲುನು ನಮ ಇನಿ ತೂಕ. ಬಂದುಲೆ ಐನ ಮಾಗಣದ ಸಾವಿರ ಸಾವಿರ ಭಕ್ತರು ಮಿಯಾರು ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಹಸಿರು ಹೊರೆ ಕಾಣಿಕೆದ ಮೆರವಣಿಗೆಗೆ.
ಲೋಡ ಲೈಟು ಪಾಡ್ ಪಾಡಿ ಮತ್ ಗೊತ್ತಾವಡ ವಿಡಿಯೋ ಮಲ್ತೊಂದಿರಿ ಬತ್ತನಾಥ್ ಬಾರ. ಡ್ರೋನ್ ಡ್ರೋನ್ ಪಾಸೆಯ ಬಾರಿ ವಿಜೃಂಭಣೆಡು ಬಾರಿ ಗೌಜಿಡು ಆ ಕಾರ್ಲದ ಬೈಪಾಸ್ ಹಿಡ್ದು ಮಿಯಾರು ಮಹಾಲಿಂಗೇಶ್ವರ ದೇವಸ್ಥಾನ ಮುಟ್ಟ ಹೊರೆಕಾಣಿಕೆ ಬಾರಿ ಪೊರ್ಲುಡೆ ಸಾಗದ ಬತ್ತಂಡು. ಸಾವಿರಾರು ಭಕ್ತರು ಕೊರ್ನಂಚಿನ ಹೊರೆಕಾಣಿಕೆನು ಇತ್ತೆ ಮುಲ್ಪ ಸ್ಟೋರ್ ಮಲ್ತೊಂದುಲ್ಲೆರ್. ನಲ್ಲ ಮಸ್ತ್ ಗಾಡಿಲು ಬರೋಲ್ಲ, ಒಂತ ಗಾಡಿಲು ಬೈದ ಇತ್ತೆ ಹೊರೆಕಾಣಿಕೆದ ಸ್ಟೋರಿಂಗ್ ಮುಲ್ಪ. ಭಕ್ತರು ಅಂಚನೆ ಸ್ವಯಂ ಸೇವಕರು ಮಾತೆರು ಸೇರೊಂದು ಬತ್ತಿಂಚಿ ಹೊರಕಾಣಿಕೆನೆ ಸೆಟ್ ಮಲ್ತೊಂದುಲ್ಲೆರ್. ಬೇತೆ ಬೇತೆ ಕೌಂಟರ್ ಲೆಕ್ಕ ಬೋರ್ಡ್ ಪಾಡ್ದು ಸೆಟ್ ಮಲ್ತೊಂದುಲ್ಲೆರ್. ಅಲ್ಪ ಸೌತೆಕಾಯಿದ, ಇಂಚಿಡ್ ಸಿಯಾಳದ, ಅಂಚನೆ ಅಂಚಿಡ್ ಅರಿತ, ಅಂಚನೆ ಬ್ರೈಟ್ ಅಕ್ಕಿದ, ಟೈಗರ್ ಅಕ್ಕಿದ, ಸಕ್ಕರೆದ ಬೇತೆ, ಅಂಚನೆ ಬೆಲ್ಲದ ಬೇತೆ, ಬೇತೆ ಬೇತೆ ಸ್ಪೆಷಲ್ ಆದ್ ಸೆಟ್ ಮಲ್ತೊಂದುಲ್ಲೆರ್. ಬಾರಿ ಶೋಕದ ಕೆಲಸ ದೇವಸ್ಥಾನ ಇತ್ತೆ ಸಾಗದು ಬರೊಂದುಂಡು. ಮಾತ ಭಕ್ತರು ಕೊರ್ನಂಚಿನ ಹೊರಕಾಣಿಕೆನು ಬಾರಿ ಪೊರ್ಲುಡೆ ಸೆಟ್ ಮಲ್ತೊಂದುಲ್ಲೆರ್.